ಸುಣ್ಣದ ಕಲ್ಲು ಮುನ್ಸಾಮಪ್ಪ ಅವರ ಕುಟುಂಬದವರಿಂದ.
ಹದಿನೇಳು ವರ್ಷಗಳಿಂದ ಮುನಿಶಾಮಪ್ಪನವರು ಅವರ ಮಕ್ಕಳಾಗಿರ್ತಕ್ಕಂತಹ ರಂಗನಾಥರವರು ಹಾಗೂ ರಾಮಕೃಷ್ಣಪ್ಪ ಅವರ ಕುಟುಂಬದವರು ಎಲ್ಲರೂ ಸಹ ಸೇರಿ.
ರಾಮಯ ಶ್ರೀರಾಮ ಜಯ ರಾಮ ಜಯ ಜಯ. ಭಾರ್ಗವ ರಾಮ ಭದ್ರಾಚಲ ರಾಮ ಭಾರ್ಗವ ರಾಮ ಭದ್ರಾಚಲ ರಾಮ ಸಾಧು ಸಂರಕ್ಷಣ ಸಾಕೇತ ರಾಮ.
ರಾಮಯ್ಯ ರಾಘವ ರಾಮ ರಾಮ ಸೀತಾರಾಮ ರಾಮಯ್ಯ ರಾಘವ ರಾಮ ರಾಮ ಸೀತಾರಾಮ ರಾಮಯ್ಯ ರಾಘವ ರಾಮ ರಾಮ ಸೀತಾರಾಮ ರಾಮಯ್ಯ ರಾಘವ ರಾಮ ರಾಮ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ರಾಮಯ್ಯ ರಾಘವ ರಾಮ ರಾಮ ರಾಮಯ್ಯ ರಾಘವ ರಾಮ ರಾಮ ವಾಲಿ ಮರ್ದನ ರಾಮ ವೈದೇಹಿ ರಾಮ ವಾಲಿ ಮರ್ದನ ರಾಮ ವೈದೇಹಿ ರಾಮ ಶಬರಿ ಪೂಜಿತ ರಾಮ ಸಾಕೇತ ರಾಮ ಶಬರಿ ಪೂಜಿತ ರಾಮ ಸಾಕೇತ ರಾಮ ಸಾಕೇತ ರಾಮ ಏ ಸರ್ವ ಸಾಕೇತ ರಾಮ ಏ ಸರ್ವ.
ವಿದ್ಯಾಪರಿಹಾರಾಯ ನಮಃ ಓಂ ಪರಶೌರ್ಯ ವಿನಾಶನಾಯ ನಮಃ ಓಂ ಭೀಮಸೇನ ಸಾಯಕೃತೆ ನಮಃ ಓಂ ಲಕ್ಷ್ಮಣ ಪ್ರಾಣದಾತ್ರೇ ನಮಃ ಓಂ ವಜ್ರಕಾಯಾಯ ನಮಃ ಓಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೋಧ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಶ್ರೀ ಸ್ವಾಮಿನೇ ನಮಃ ಓಂ ರೂಪ್ನಾ ತಗೊಂಡು ಬಾಮ್ಮ. ರಾತ್ರಿಗೆ ಕಲ್ಯಾಣ ಸರ್, ರಾತ್ರಿಗೆ ಕಲ್ಯಾಣ ಸರ್.
ಅಲ್ಲಿ ತೆಗ್ದ.
ಜಾಸ್ತಿ
ಶ್ರೀ.
ಸ್ವಾಮಿ.
ಓಂ ಚರಿತಂ ರಘುನಾಥಸ್ಯ ಶತಕೋಟಿ ಪವಿಸ್ತರಂ ಏಕೈಕಮಕ್ಷರಂ ಪ್ರೋಕ್ತಂ ಮಹಾಪಾತಕನಾಶನಂ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೀ ಸೀತಾ ಲಕ್ಷ್ಮಣ ಭರತ ಶತ್ರುಘ್ನ ಹನುಮತ್ ಸಮೇತ ಶ್ರೀ ರಾಮಚಂದ್ರ ಸ್ವಾಮಿನೇ ನಮಃ. ಶ್ರೀ ಪ್ರಸನ್ನ ಆಂಜನೇಯ ಸ್ವಾಮಿ ದೇವತಾಭ್ಯೋ ನಮಃ. ಈ ಒಂದು ವೈಭವ ಕರ್ನಾಟಕದ ಕೋಲಾರ ಜಿಲ್ಲೆ ಮುಳಬಾಗಲ್ ತಾಲೂಕಿನ ಗುಡಿಪಲ್ಲಿ ಅಂತ ಹೆಸರು ಪಡೆದಿರ್ತಕ್ಕಂತಹ ಗುಡಿಗಳನ್ನ ಹೆಚ್ಚು ಹೊಂದಿದ್ದು ಗುಡಿಪಲ್ಲಿ ಅಂತ ಹೆಸರು ಪಡೆದಿರ್ತಕ್ಕಂತಹ ಈ ಒಂದು ಗುಡಿಪಲ್ಲಿ ಗ್ರಾಮದಲ್ಲಿ ಶ್ರೀ ಭಕ್ತಾಂಜನೇಯ ಸ್ವಾಮಿ ದೇವಾಲಯ ಕೂಡ ಒಂದು ಸುಪ್ರಸಿದ್ಧವಾಗಿರ್ತಕ್ಕಂತಹ ಒಂದು ದೇವಾಲಯ. ಈ ಒಂದು ದೇವಾಲಯ ಪುಟ್ಟಪ್ಪನವರು ಎಂಬತಕ್ಕಂತಹ ಒಂದು ವಂಶಸ್ಥರು ಈ ಒಂದು ಆಂಜನೇಯ ಸ್ವಾಮಿ ದೇವಾಲಯವನ್ನ ಸ್ಥಾಪನೆ ಮಾಡಿರೋ ಹಾಗೆ ಪುರಾವೆಗಳಿವೆ. ಈ ಒಂದು ದೇವಾಲಯವನ್ನ ಅವರು ಮೊದಲಿಂದಲೂ ಕೂಡ ಈ ಒಂದು ಕಾರ್ಯಕ್ರಮಗಳನ್ನ, ಶ್ರೀರಾಮನವಮಿ ಪ್ರಾ ಕಾರ್ಯಕ್ರಮಗಳನ್ನ ಹಾಗೂ ಹನುಮಂತೋತ್ಸವಗಳ ಕಾರ್ಯಕ್ರಮಗಳನ್ನ ಹಾಗೂ ನವರಾತ್ರಿ ಕಾರ್ಯಕ್ರಮಗಳನ್ನ ನಡೆಸ್ಕೊಂಡು ಅನಾದಿ ಕಾಲದಿಂದ ಬಂದಿರ್ತಾರೆ. ಈ ಒಂದು ಆಂಜನೇಯ ಸ್ವಾಮಿ ಬಹಳ ಸ್ಟೇ ಬಹಳ ಮುಖ್ಯವಾಗಿರ್ತಕ್ಕಂತಹ ಪ್ರಾಣನಾಥ ಎಂಬತಕ್ಕಂತಹ ಒಂದು ಹೆಸರನ್ನ ಪಡೆದು ಎಲ್ಲರಿಗೂ ಸಹ ಅಭಯವನ್ನು ನೀಡಿರ್ತಕ್ಕಂತಹ ಭಕ್ತಾಂಜನೇಯ ಸ್ವಾಮಿಯಾಗಿ ಈ ಗ್ರಾಮದಲ್ಲಿ ನೆಲೆಸಿದ್ದಾರೆ. ಈ ಒಂದು ಗ್ರಾಮದ ಎಲ್ಲಾ ಭಕ್ತಾದಿಗಳು ಸಹ ಈ ಒಂದು ಆಂಜನೇಯ ಸ್ವಾಮಿ ದೇವಾಲಯಕ್ಕೆ ಪ್ರತಿ ಶನಿವಾರ ಭಾನುವಾರ ಆಗಮಿಸ್ತಾರೆ. ಹಾಗೆ ಈ ಒಂದು ಆ ಇದರಲ್ಲಿ ಮಾರ್ಗಶಿರ ಮಾಸದಲ್ಲಿ ಧನುರ್ಮಾಸ ಪೂಜೆ ಆಗತ್ತೆ. ಚಿಕ್ಕ ಮಕ್ಕಳನ್ನ ಹಿಡಿದುಕೊಂಡು ಮುದುಕರವರೆಗೂ ಸಹ ಎಲ್ಲರ ಎಲ್ಲಾ ಭಕ್ತಾದಿಗಳು ಸಹ ದೇವಸ್ಥಾನದ ತುಂಬಾ ಪ್ರತಿ ದಿವಸ ಕೂಡ ಬೆಳಗ್ಗೆ ಐದು ಗಂಟೆಗೆನೆ ಹಾಜರಾಗಿ ಈ ಒಂದು ಸ್ವಾಮಿಯ ದರ್ಶನವನ್ನ ಭಾಗ್ಯವನ್ನ ಪಡೆಯತಕ್ಕಂತಹ ಒಂದು ಪರಿಕಲ್ಪ ಮೊದಲಿಂದಲೂ ಸಹ ಈ ಒಂದು ಗ್ರಾಮದಲ್ಲಿ ನಡ್ಕೊಂಡು ಬರ್ತಾ ಇದೆ. ಈ ಒಂದು ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಶ್ರೀ ರಾಮೋತ್ಸವವನ್ನ ಶ್ರೀ ತಾರಕ ನಾಮ ಮಂತ್ರವಾಗಿರ್ತಕ್ಕಂತಹ ರಾಮಕೋಟಿ ಉತ್ಸವವನ್ನ ಹದಿನೇಳು ವರ್ಷಗಳಿಂದ ಮುನಿಶಾಮಪ್ಪನವರು ಅವರ ಮಕ್ಕಳಾಗಿರ್ತಕ್ಕಂತಹ ರಂಗನಾಥರವರು ಹಾಗೂ ರಾಮಕೃಷ್ಣಪ್ಪ ಅವರ ಕುಟುಂಬದವರು ಎಲ್ಲರೂ ಸಹ ಸೇರಿ ಅತಿ ಭಕ್ತಿಯಿಂದ ಅನ್- ಅ- ಜ- ಹೆಚ್ಚು ಖರ್ಚು ಮಾಡಿ, ಖರ್ಚು ಎ- ಎಂಬತಕ್ಕಂತಹದ್ದು ಅವರಿಗೆ ಗೊತ್ತಿಲ್ಲದೆ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಈ ಒಂದು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಈ ರಾಮಕೋಟಿ ಉತ್ಸವವನ್ನ ವೈಭವ ಪೂರ್ಣವಾಗಿ ನಡೆಸ್ತಾ ಇದ್ದಾರೆ. ಸುಮಾರು ಹದಿನೇಳು ವರ್ಷಗಳಿಂದ ಈ ಒಂದು ಕಾರ್ಯಕ್ರಮ ನಡ್ಕೊಂಡು ಬರ್ತಾ ಇದ್ದು ಇದು ಹದಿನೆಂಟನೇ ವರ್ಷ ಆಗ್ತಾ ಇದೆ. ಎಂಟು ವರ್ಷಗಳಿಂದ ಕಲ್ಯಾಣೋತ್ಸವವನ್ನು ಕೂಡ ಪ್ರಾರಂಭ ಮಾಡಿದ್ದಾರೆ. ಈ ಗ್ರಾಮೋತ್ಸವ, ಈ ತಾರಕ ರಾಮ ಕೋಟಿ ರಾಮಕೋಟಿ ನಡೀತಾ ಇರತಕ್ಕಂತಹ ಈ ಒಂದು ಸಂದರ್ಭದಲ್ಲೇ ರಾಮ ಶ್ರೀ ಸೀತಾರಾಮ ಕಲ್ಯಾಣೋತ್ಸವವು ಸಹ ಅತ್ಯಂತ ವೈಭವದಿಂದ ಗ್ರಾಮಸ್ಥರೆಲ್ಲರೂ ಸಹ ನಡೆದು ಈ ಒಂದು ಕಲ್ಯಾಣೋತ್ಸವವನ್ನು ಸಹ ಆ ಆ ಕುಟುಂಬದವರೇ ಹಮ್ಮಿಕೊಂಡಿರ್ತಾರೆ. ಆ ಕುಟುಂಬದವರಿಗೆ ಆ ಆಂಜನೇಯ ಸ್ವಾಮಿ ಹಾಗೂ ಸೀತಾಲಕ್ಷ್ಮಣ ಭರತಶತ್ರುಘ್ನ ಹನುಮತ್ ಸಮೇತ ಶ್ರೀ ರಾಮಚಂದ್ರ ಸ್ವಾಮಿ ಆಯುರಾರೋಗ್ಯ ಅಷ್ಟೈಶ್ವರ್ಯಗಳನ್ನ ಸಕಲ ಕಾರ್ಯವನ್ನ ವಿಜಯವಂತವಾಗಿ ಮಾಡುವಂತೆ ಆ ಮಹಾಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಹಾಗೂ ಈ ಒಂದು ನಮ್ಮ ಗುಡಿಪಲ್ಲಿ ಗ್ರಾಮದಲ್ಲಿ ಯಾವುದೇ ದೇವತಾ ಕಾರ್ಯಗಳು ನಡೆಯಬೇಕು ಅಂತಂದ್ರೆ ಆ, ಶ್ರೀಯುತ ಆ ಹೆಸರು ಶ್ರೀಯುತ ತಾವು ತಮ್ಮ ಹೆಸರು ಮಾಧ್ಯಮದವರು ಅತಿ ಆ ಉತ್ಸಾಹದಿಂದ ಬಂದು ಎಲ್ಲಾ ಕಾರ್ಯಕ್ರಮಗಳು ನಮ್ಮ ಗುಡಿಪಲ್ಲಿಯಲ್ಲಿ ಯಾವ ದೇವತಾ ಕಾರ್ಯಕ್ರಮಗಳು ನಡೆದರೂ ಸಹ ಈ ಒಂದು ಗ್ರಾಮಕ್ಕೆ ಆಗಮಿಸಿ ಎಲ್ಲಾ ದೇವತಾ ಕಾರ್ಯಗಳನ್ನ ಸಹ ಎಲ್ಲರಿಗೂ ಸಹ ಸಿಗುವಂತೆ ಭಾಗ್ಯವನ್ನ ದಯಪಾಲಿಸ್ತಾ ಇದ್ದಾರೆ. ಅವ್ರಿಗೂ ಸಹ ನಮ್ಮ ಈ ಗುಡಿಪಲ್ಲಿ ಭಕ್ತಾಂಜನೇಯ ಸ್ವಾಮಿ ಆಯುರಾರೋಗ್ಯ ಅಷ್ಟೈಶ್ವರ್ಯಗಳನ್ನ ನೀಡಿ ಆ ಸಕಲ ಕಾರ್ಯವನ್ನ ವಿಜಯವಂತವನ್ನಾಗಿ ಮಾಡಬೇಕು ಅಂತ ಹೇಳಿ ಆ ಆಂಜನೇಯ ಸ್ವಾಮಿ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು, ಸಂತತಂ ಶ್ರೀರಸ್ತು.
ಈ ಒಂದು ಗುಡಿಪಲ್ಲಿಯಲ್ಲಿ ಈ ಶ್ರೀರಾಮನವಮಿ ತುಂಬಾ ಅದ್ದೂರಿಯಾಗಿ ನಡೆಯಲು ಈ ಒಂದು ಗುಡಿಪಲ್ಲಿಯಲ್ಲಿ ನಮ್ಮ ಈ ಮುನ್ಸಾಮಪ್ಪ, ಸುಣ್ಣದ ಕಲ್ಲು ಮುನ್ಸಾಮಪ್ಪ ಅವರ ಕುಟುಂಬದವರಿಂದ ಹಿಡಿದು ಅವರು ಎಲ್ಲ ಟೋಟಲ್ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು ಎಲ್ಲರೂ ಬಂದು ಸುಮಾರು ಹದಿನೇಳು ವರ್ಷಗಳಿಂದ ಈ ಒಂದು ರಾಮಕೋಟಿಯನ್ನು ಮಾಡ್ತಾ ಇದ್ದಾರೆ. ಮತ್ತೆ ಈ ಪಕ್ಕದ ಜನಗಳಲ್ಲಿ, ಪಂಚಾಯಿತಿಯಲ್ಲಿ, ಮತ್ತೆ ಬಂದ್ಬಿಟ್ಟು ಈ ತಾಲೂಕಿನಲ್ಲಿರೋ ಜನಗಳೆಲ್ಲ ಬರ್ತಾ ಇದ್ದಾರೆ. ಈ ಒಂದು ರಾಮಕೋಟಿ ಮಾಡುವ ಒಂದು ಸಲುವಾಗಿ ಅವರಿಗೆ ದೇವರು ಎಲ್ಲ ಅವ್ರ ಕುಟುಂಬದಲ್ಲೇ ಸುಮಾರು ಒಂದು ಅರವತ್ತು ಜನ ಎಪ್ಪತ್ತು ಜನ ಇದ್ದಾರೆ. ಆ ಎಪ್ಪತ್ತು ಜನನು ಯಾವುದೇ ಒಂದು ಕಾರಣದಿಂದ ಒಬ್ಬರು ಮಾತು ಒಬ್ಬರು ಬಿಡದೆ ಅವರು ರಂಗಪ್ಪ ಅಂತ ಅವರು ಎಕ್ಸ್ ಪಿ ಡಿ ಒ ಅವರು ಅವ್ರ ಮಾತು ಯಾವುದೇ ಮಾತಿಗೂ ಅವರು ಗೆರೆ ಹಾಕಿದ್ರೆ ಅವರು ಬಿಡಲ್ಲ, ಆ ತರ ಇದೆ. ಆ ಕುಟುಂಬದಲ್ಲಿ, ಅಂತ ಕುಟುಂಬದಲ್ಲಿ ನಾವು ಹುಟ್ಲಿಲ್ಲ ಅಂತ ನಮಗೊಂದು ಆಸೆ ಇದೆ. ಅಂತ ಕುಟುಂಬ ಸಿಗ್ಬೇಕು ಯಾರಿಗಾದ್ರೂ ಆಗ್ಲಿ. ಅಂತ ಕುಟುಂಬದಲ್ಲಿ ಹುಟ್ಟಿ ಇಂಥ ಕಾರ್ಯಗಳು ಮಾಡ ಮಾಡ್ಬೇಕು ಅಂದ್ರೆ ಅದು ಒಂದು ಪುಣ್ಯದ ಫಲ ಅದು. ಆದ್ರಿಂದ ಈ ಗುರುಪಲ್ಲಿಯಲ್ಲಿ ಈ ದೇವಾಲಯಗಳ ಬೀಡಲ್ಲಿ ಈ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಈ ಒಂದು ರಾಮಕೋಟಿ ಮಾಡ್ತಾ ಇರೋದು ತುಂಬಾ ನಮಗೆ ತುಂಬಾ ಗುರುಪಲ್ಲಿಯಲ್ಲಿ ಹಬ್ಬದ ವಾತಾವರಣ, ತುಂಬಾ ಎಲ್ಲಾ ಜನಗಳಿಗೆ ಒಂದು ಸಿಹಿ ಸುದ್ದಿ. ಸುಮಾರು ಹದಿನೆಂಟು ವರ್ಷದಿಂದ ನಡೀತಾ ಇದೆ. ಇದೇ ಇದೇ ರೀತಿ ನಾವಿರುವವರೆಗೂ ಅವರಿರುವವರೆಗೂ ಅವರು ಮಕ್ಕಳು ಅವ್ರ ಮಕ್ಕಳು ಹೀಗೆ ನಡ್ಸ್ಕೊಂಡು ಹೋಗ್ಬೇಕು ಅಂತ ನಾನು ನೀವು ಅವರ ಕುಟುಂಬದವರಿಗೂ ಮತ್ತು ಆ ಆಂಜನೇಯ ಸ್ವಾಮಿಯವರಿಗೂ ನಮಸ್ಕಾರ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ನಾವು ನಮ್ಮ ಭಾರತ ದೇಶದಲ್ಲಿ ಹಿಂದೂ ಧರ್ಮದ ಹಿಂದೂ ಧರ್ಮವನ್ನು ಆಚರಿಸುತ್ತಾ ನಮ್ಮ ಸನಾತನ ಧರ್ಮದ ಧರ್ಮವನ್ನು ಕಾಪಾಡೋಕ್ಕಾಗಿ ಜೈ ಶ್ರೀರಾಮ ಕೋಟೆಯನ್ನು ನಾವು ನಡೆಸ್ತಾ ಇದ್ದೀವಿ. ನಾವು ತ್ರೇತಾಯುಗದ ರಾಮನ ಕಾಲದಿಂದ ನಮ್ಗೆ ನಮ್ಗೆ ಹಿಂದೂ ಧರ್ಮದ ದೇವರಾಗಿ ಶ್ರೀರಾಮನನ್ನು ಪೂಜಿಸುವುದು ಮತ್ತು ಆಚರಣೆ ಮಾಡುವುದು ನಮ್ಗೆ ರೂಢಿಯಲ್ಲಿತ್ತು. ಅದೇ ಪ್ರಕಾರ ನಾವು ಪ್ರತಿಯೊಂದು ಶ್ರೀರಾಮ ನವಮಿಗೆ ಶ್ರೀರಾಮ ಶ್ರೀರಾಮನ ಜನ್ಮ ದಿನದ ಪ್ರಯುಕ್ತವಾಗಿ ಶ್ರೀರಾಮ ಕೋಟಿ ಅಂದ್ರೆ ಇಪ್ಪತ್ನಾಲ್ಕು ಗಂಟೆ ಶ್ರೀರಾಮ ನಾಮವನ್ನು ನಾವು ಆ ನಾವು ಉಚ್ಚರಿಸ್ತಾನೆ ಇರ್ತೀವಿ. ನಾವು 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 ಆದಿ ಕಾಲದಿಂದಲೂ ಸನಾತನ ಧರ್ಮವನ್ನು ಕಾಪಾಡುವುದಕ್ಕಾಗಿ, ನಮ್ಮ ಹಿಂದೂ ಧರ್ಮವನ್ನು ನಡೆಸ್ಕೊಳ್ಳುವುದಕ್ಕಾಗಿ ನಾವು ಶ್ರೀರಾಮನನ್ನ ಆಚರಿಸ್ತಾ ಇದ್ವಿ. ಅದೇ ವಿಧವಾಗಿ ಶ್ರೀರಾಮ ಅಂದ್ರೆ ಆಂಜನೇಯ ತನ್ನ ಆ ಜೀವಿತವನ್ನು ರಾಮನಾಮಕ್ಕಾಗಿ ಅಂಕಿತ ಮಾಡಿ ಶ್ರೀರಾಮ ದೇವರೆಂದು ಭಾವಿಸಿ ಶ್ರೀರಾಮನನ್ನೇ ಆತನ ಉಸಿರು ಜನ್ಮ ಅದಕ್ಕೆ ಸಾರ್ಥಕವಾಗಿಟ್ಕೊಂಡು ಆಂಜನೇಯ ಸ್ವಾಮಿ ಅವರು ಭಜಿಸಿದ್ದಾರೆ. ಅದೇ ಪ್ರಕಾರವಾಗಿ ನಾವು ಹಿಂದೂ ಧರ್ಮದಲ್ಲಿ ಹುಟ್ಟಿ ನಾವು ಹಿಂದೂ ಧರ್ಮವನ್ನು ಕಾಪಾಡಲು ಮತ್ತು ಸನಾತನ ಧರ್ಮದ ಆಚರಣೆಯನ್ನು ನಡೆಸ್ಕೋಬೇಕಾಗಿ ನಾವೆಲ್ಲ ಈ ಒಂದು ರಾಮಕೋಟೆಯನ್ನು ನಡೆಸ್ತಾ ಇದ್ದೀವಿ. ಇದನ್ನು ನೋಡಿದ ಜನರೆಲ್ಲಾನು ತಿಳ್ಕೊಂಡು ಅದೇ ರೀತಿ ಆಚರಿಸಬೇಕಾಗಿ ಕೋರ್ಕೊಂತ ನಾವು ಶ್ರೀರಾಮ ಕೋಟೆಯನ್ನು ಪ್ರಾರಂಭಿಸ್ತಾ ಇದ್ದೀವಿ. ಪ್ರತಿ ವರ್ಷನೂ ಶ್ರೀರಾಮ ಕೋಟೆಯನ್ನು ಶ್ರೀರಾಮ ನವಮಿಗೆ ನಾವು ಆಚರಿಸ್ತಾ ಇದ್ದೀವಿ. ಹದಿನೆಂಟು ವರ್ಷದಿಂದ ಮಾಡ್ತಾ ಇದ್ದೀವಿ. ಅದೇ ವಿಧವಾಗಿ ನಮ್ಮ ಗುರುಗಳಾದ ದಿನ್ನಲ್ಲಿ ಶಿವಣ್ಣನವರು ಅವರು ನಮ್ಗೆ ಕಲಿಸ್ಕೊಟ್ಟಿದ್ದಾರೆ. ಅವರ ಅವರ ಜ್ಞಾಪಕಾರ್ಥವಾಗಿ ನಾವು ಈ ಒಂದು ಪೂಜೆಯನ್ನು ನಡೆಸ್ಕೊಡ್ತಾ ಇದ್ದೀವಿ. ಪ್ರತಿ ವರ್ಷನೂ ನಾವು ಇದೇ ಮಾಡ್ತಾ ಇರ್ತೀವಿ ಶ್ರೀರಾಮ ನವಮಿಯನ್ನ.
ಚೆನ್ನಾಗಿ ಆಡಿ ಪಾಡಿ ಎಲ್ಲ ಖುಷಿಯಾಗಿ ನಡೆಸ್ಕೊಂಡು ಕಲ್ಯಾಣೋತ್ಸವ, ಶ್ರೀರಾಮ ಕಲ್ಯಾಣೋತ್ಸವ ಇದೆ, ಮತ್ತೆ ಉಯ್ಯಾಲೋತ್ಸವ ಇದೆ, ಮೆರವಣಿಗೆ ಇದೆ, ಇದೆಲ್ಲ ನಾವು ನಡೆಸ್ಕೊತಾ ಇದೀವಿ ನಮ್ಮ ಗ್ರಾಮದಲ್ಲಿ.
ಕಲ್ಯಾಣೋತ್ಸವನು
ಸುತ್ತ ಸುತ್ತಮುತ್ತಲ ಗ್ರಾಮದಲ್ಲಿ ಕೂಡ ನಡೆಸ್ತಾ ಇದೀವಿ. ಶ್ರೀರಾಮ ನಾಮ ಪ್ರಯುಕ್ತವಾಗಿ ಶ್ರೀರಾಮ ಕೋಟೆ ಅಂದ್ರೆ ಇಪ್ಪತ್ನಾಲ್ಕು ಗಂಟೆ ಶ್ರೀರಾಮ ನಾಮವನ್ನು ಜಪಿಸ್ತಾನೆ ಇರ್ತೀವಿ.
ತಾರಕ ಮಂತ್ರ.
ರಾಮ ನಾಮ ತಾರಕ ಮಂತ್ರ ನಾವು ಎಲ್ರೂ ನೋಡಿ ಕಲ್ತ್ಕೋಬೇಕಾಗಿ ನಾವು ಹಳ್ಳಿಗಳಲ್ಲಿ ಶ್ರೀರಾಮ ನವಮಿ ಪ್ರಯುಕ್ತವಾಗಿ ಶ್ರೀರಾಮ ಕೋಟೆಯನ್ನು ಆಚರಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀರಾಮಚಂದ್ರ.
ಜೈ.